ಆ ನಿಟ್ಟಿನಲ್ಲಿ 10 ಜನ ಸಾಧಕರ ಜೊತೆ ಮಾನ್ಯ ಶಾಸಕರು ಒಂದು ಫೋಟೋ ಸೆಷನ್ ಅಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲ ಅತಿಥಿ ಬಂಧುಗಳು ಒಂದು ಫೋಟೋ ಸೆಷನ್ ಅಲ್ಲಿ ಭಾಗಿಗಳಾಗಬೇಕು. ಎಲ್ಲ ಪ್ರೇಕ್ಷಕ ಬಂಧುಗಳೇ, ಒಂದು ದೊಡ್ಡ ಚಪ್ಪಾಳೆ ನಮ್ಮ 10 ಜನ ಬಡ ಸಾಧಕರಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗತ್ತೆ. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ವೇದಿಕೆಯಿಂದ ಚೇರುಗಳನ್ನ ತೆರವುಗೊಳಿಸುವಂತ ಕಾರ್ಯಕ್ರಮ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನ ಮುಂದುವರಿಸ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಶ್ರೀ ಸಿದ್ದರಾಮಯ್ಯ ಇವರನ್ನ ಸ್ವಾಗತಿಸುವಂತ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ.
ನಗು ಮರೆತ ಮೊಗದಲ್ಲಿ ನಗುವನ್ನು ಅರಳಿಸಿದವರು.
ಆದರಣೀಯರೇ, ಅಶೋಕ ಜನಮನ ಇದು ಜನಸಾಮಾನ್ಯರ ನಾಡಿಮಿಡಿತ 2025ರ ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಕರ್ನಾಟಕ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯತ್ತ ಆಗಮಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ವೇದಿಕೆಯ ಮೇಲ್ಭಾಗದಲ್ಲಿ ಪೊಲೀಸ್ ಇಲಾಖೆಯ ಪ್ರೋಟೋಕಾಲ್ ಅಪ್ಲೈ ಆಗುವ ಕಾರಣ ಅಗತ್ಯ ವ್ಯಕ್ತಿಗಳನ್ನ ಬಿಟ್ಟು ಉಳಿದಿರುವವರು ಆದಷ್ಟು ಬೇಗ ವೇದಿಕೆಯಿಂದ ತೆರವುಗೊಳ್ಳಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಾ, ಆದರಣೀಯ ಪ್ರೇಕ್ಷಕ ಬಂಧುಗಳೇ, ಅಶೋಕ ಜನಮನ ಇದು ಜನಸಾಮಾನ್ಯರ ನಾಡಿಮಿಡಿತ 2025ರ ಅಶೋಕ ಜನಮನ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನ. ಕನ್ನಡ ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿ, ಸಿದ್ಧಾಂತದ ಕೈ ಹಿಡಿದ ನಾಯಕ, ಮಾತಿಗೆ ತಪ್ಪದ ಧೀಮಂತ ನಾಯಕ, ರಾಜಕಾರಣದಲ್ಲಿ ಶುದ್ಧ ಹಸ್ತದ ಪರಿಶುದ್ಧ ರಾಜಕಾರಣಿ, ಪಂಚ ಗ್ಯಾರಂಟಿಯ ಸರದಾರ, 16 ಬಾರಿ ದಾಖಲೆಯ ಬಜೆಟ್ ಮಂಡಿಸಿದ ಆರ್ಥಿಕ ತಜ್ಞ, ಕರ್ನಾಟಕ ರಾಜಕಾರಣದ ಅಗ್ರಗಣ್ಯ ನಾಯಕ, ಅಹಿಂದ ವರ್ಗದ ಆಶಾ ಕಿರಣ, ಬದುಕಿನುದ್ದಕ್ಕೂ ಬಡವರಿಗಾಗಿ ಮಿಡಿದ ವ್ಯಕ್ತಿತ್ವ, ಜಾತಿ ಮತ ಪಂಥವನ್ನ ಬಿಟ್ಟು ಅಪ್ಪಟ ಜಾತ್ಯತೀತ ನಾಯಕ, ಶಕ್ತಿ ಯೋಜನೆಯ ಮೂಲಕ ಜಾಗತಿಕ ದಾಖಲೆಯನ್ನ ಸೃಷ್ಟಿಸಿದ ಸರದಾರ, ಕರುನಾಡಿನ ಬಡವರ ಬಂಧು ಪುತ್ತೂರು ತಾಲೂಕಿಗೆ ಮೆಡಿಕಲ್ ಕಾಲೇಜನ್ನ ನೀಡಿದ ಮಹಾನ್ ಧೀಮಂತ ನಾಯಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ, ಪುತ್ತೂರಿನ ಮುತ್ತು ಮುತ್ತಿನ ನಗರಿ ಪುತ್ತೂರಿಗೆ ಎಲ್ಲ ಪ್ರೇಕ್ಷಕ ಬಂಧುಗಳ ಜಯಘೋಷದ ದೊಡ್ಡ ಚಪ್ಪಾಳೆಯ ಸ್ವಾಗತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ ಇವರಿಗೆ.
ಆದರಣೀಯರೇ, ಅಶೋಕ ಜನಮನ ಇದು ಜನಸಾಮಾನ್ಯರ ನಾಡಿಮಿಡಿತ. ಸನ್ಮಾನ್ಯ ಅಶೋಕ್ ಕುಮಾರ್ ಅವರ ನೇತೃತ್ವದ ಅಶೋಕ ಜನಮನ 2025ರ ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಶ್ರೀ ಸಿದ್ದರಾಮಯ್ಯ ಇವರು ಆಗಮಿಸಿ ವೇದಿಕೆಯತ್ತ ಸಾಗಿ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇವರನ್ನು ಅತ್ಯಂತ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯವರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ.
Hello, check, check, hello, hello.
Ashoka Janamana 2025 ಇದು ಜನಸಾಮಾನ್ಯರ ನಾಡಿಮಿಡಿತ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಕರ್ನಾಟಕದ ಕರುನಾಡಿನ ದೊರೆ ಸನ್ಮಾನ್ಯ ಸಿದ್ದರಾಮಯ್ಯರವರ ಉಪಸ್ಥಿತಿ ನಮ್ಮೆಲ್ಲರಿಗೂ ಕೂಡ ಖುಷಿ ಕೊಟ್ಟಿದೆ. ಸಭಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಕರ್ನಾಟಕ ಶ್ರೇಷ್ಠ ಪರಂಪರೆಯನ್ನ ಈ ಜಗತ್ತಿಗೆ ನೀಡಿದ ಮಣ್ಣು. ದಾಸಶ್ರೇಷ್ಠರಾದ ಬಸವಣ್ಣ, ಕನಕದಾಸ, ಶರೀಫಜ್ಜ, ಅಕ್ಕ ಮಹಾದೇವಿ, ಕುವೆಂಪುರಂತಹ ನೂರಾರು ವ್ಯಕ್ತಿಗಳ ಪರಂಪರೆ ಹೊಂದಿದ ಈ ನಾಡು ಕರುನಾಡು, ಕನ್ನಡ ನಾಡು. ನಾಡಗೀತೆಯೊಂದಿಗೆ ಈ ಸಭಾ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.